ಎಲ್ರಿಗೂ ನಮಸ್ಕಾರ. ನಿಮ್ಮ ಪ್ರೀತಿಯ Yadehalli R Manjunath. ಆತ್ಮೀಯರೇ, ಸಾರ್ವಜನಿಕ ಜೀವನದಲ್ಲಿ ಹಲವಾರು ಪ್ರಶ್ನೆಗಳು ನಮಗೆ ಎದುರಾಗ್ತವೆ. ನನ್ನ ಹಿಂದೆ ಒಂದು ಮಾಲಿಕೆ ಬರ್ತಿತ್ತು, ಒಂದು 5-6 ತಿಂಗಳ ಹಿಂದೆ, ದಿನಕ್ಕೊಂದು ಪ್ರಶ್ನೆ ಉತ್ತರಿಸುವವರು Yadehalli R Manjunath ಅಂತ. ನನಗೆ ಸ್ಥಳೀಯವಾಗೂ ಸುತ್ತಮುತ್ತವರು ತುಂಬ ಪ್ರೀತಿಯಿಂದ ಪ್ರಶ್ನೆಗಳನ್ನು ಕೇಳ್ತಿದ್ರು, ತಮ್ಮ ಜೀವನದ ಕಷ್ಟ ನಷ್ಟ ಅನುಭವಗಳ ಬಗ್ಗೆ. ನಾನು ನನ್ನ ಬುದ್ಧಿಮಟ್ಟಕ್ಕೆ ಹೇಗೆ ತಿಳಿಯಿತು ಹಾಗೆ ಉತ್ತರವನ್ನು ಕೊಡ್ತಿದ್ದೆ. ತುಂಬ ಯಶಸ್ವಿಯಾಗಿ ನಡೀತಾ ಇತ್ತು. 150 ಪ್ರಶ್ನೆಗಳನ್ನು ದಾಟಿ ಹೋಗಿದ್ದಂಥದ್ದು ತಾವು ಫೇಸ್ಬುಕ್ನಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಎಲ್ಲ ಕೂಡ ನೋಡಿದ್ದೀರ. ಇತ್ತೀಚೆಗೆ ನನಗೆ ನನ್ನ ಸಹೋದರಿಯರು ತುಂಬ ಪ್ರಶ್ನೆಗಳನ್ನು ಕೇಳಿದರು. ಅದರಲ್ಲಿ ಇದೊಂದು ಪ್ರಶ್ನೆ, ಶೋಷಣೆ ಅಂದರೆ ಏನು? ಇವತ್ತು ಮಹಿಳೆಯರ ಮೇಲೆ ನಡೀತಾ ಇರತಕ್ಕಂಥ ಶೋಷಣೆಯ ಬಗ್ಗೆ ನೀವು ಸರಳವಾಗಿ ಯಾವುದಾದ್ರೂ ಒಂದು ಉದಾಹರಣೆ ಕೊಟ್ಟು ಉತ್ತರಿಸ್ಬೋದಾ ಅಂತ ಕೇಳಿದರು. ನಾನು ಈ ಉತ್ತರವನ್ನು ಕೊಟ್ಟಿದ್ದೀನಿ, ನಿಮಗೂ ಇಷ್ಟ ಆಗ್ಬೋದು. ಶೋಷಣೆ ಅಂದರೆ, ಮಹಿಳೆಯರ ಮೇಲಿನ ಶೋಷಣೆ ಅಂದರೆ, ಈಗ ಒಂದು ಮಹಿಳೆ ಮದುವೆ ಮಾಡಿಕೊಂಡ್ಳು ಅಂತ ಇಟ್ಕೊಳ್ಳಿ. ಆ ಮದುವೆ ಮಾಡಿಕೊಟ್ಟು 1-2 ವರ್ಷಕ್ಕೆ ಅವರ ಪತಿ ಸತ್ತೋದ್ರು ಅಂತ ಇಟ್ಕೊಂಡ್ರೆ, ನಾವು ಆ ಮಹಿಳೆಯನ್ನು ಇವಳು ಗಂಡ ಸತ್ತವಳು ಅಂಥೇಳಿ ನಮೂದಿಸ್ತೀವಿ. ನಮಗೆ ಗೊತ್ತೇ ಆಗೋದಿಲ್ಲ ಇದು ಶೋಷಣೆ ಅಂತ. ಅದೇ ಗಂಡಸು ಮದುವೆ ಮಾಡಿಕೊಂಡು 1 ವರ್ಷನ 2 ವರ್ಷನ 3 ವರ್ಷಕ್ಕೆ ಅವನ ಹೆಂಡತಿ ಸತ್ತೋದ್ರೆ, ಇವನು ಹೆಂಡತಿ ಸತ್ತವನು ಅಂತ ನಾವು ಯಾವತ್ತೂ ಕೂಡ ಕರೆಯೋದಿಲ್ಲ. ಇದು ಶೋಷಣೆ. ಈ ಶೋಷಣೆ ನಮ್ಗೆ ಯಾರು ಗಮನಕ್ಕೂ ಬರ್ದೇನೆ ಒಂದು ಮಹಿಳೆಯನ್ನು ಶೋಷಣೆಗೆ ವ್ಯಕ್ತಪಡಿಸ್ತಕ್ಕಂಥದ್ದು ಅಂತ ನನ್ನ ಉತ್ತರ ಆಗಿದೆ.